ಈ ಶಾಸಕಾಂಗಕ್ಕೆ ನ್ಯಾಯ ಕೊಡಲಿಕ್ಕೆ ಆಗಲಿಲ್ಲ. ಒಬ್ಬನೇ ಒಬ್ಬ ಮಗನಿಗೆ ಸೌಜನ್ಯಳ ಮನೆಗೆ ಕಾಲಿಡುವಂಥ ಪರಿಸ್ಥಿತಿ ಇಲ್ಲ. ನಾಟಕಕ್ಕೆ ಹೋದರೆ ಸತ್ತೇ ಹೋಗ್ತೀರಿ ನೀವು, ಸತ್ತೇ ಹೋಗ್ತೀರಿ. ಈಗ ಸೌಜನ್ಯ ಸೌಜನ್ಯಳಾಗಿ ಉಳಿದಿಲ್ಲ, ಸೌಜನ್ಯಳಾಗಿ ಉಳಿದಿಲ್ಲ. ಅವಳು ಒಂದು ಶಕ್ತಿಯಾಗಿ ಹೊರಹೊಮ್ಮಿದ್ದಾಳೆ. ಇದು ಕೋಟಿ ಕೋಟಿ ಜನರ ನೋವು, ಆ ಕಣ್ಣೀರಿನ ಕತೆ ಅವಳ ಆತ್ಮದಲ್ಲಿ ಅಡಗಿದೆ. ಅದೇ ಶಕ್ತಿ ಇವತ್ತು ಆ ಏನು ಪಾಂಗಾಳದ ಮನೆಯಲ್ಲಿ ನೆಲೆಯೂರಿ ಮಂಡಿಯೂರಿ ಕೂತಿದ್ದಾಳೆ ಅವಳು. ಯಾರು ಬೊಗಳೆ ಬಿಡಲಿಕ್ಕೆ ಹೋದರೆ ನಿಮ್ಮ ಸಂತಾನ ಕೂಡ ನಾಶ ಆಗಿ ಹೋಗ್ತದೆ. ಅವಳು ಮಹಾಕಾಳಿ, ಅವಳು. ಎಚ್ಚರ ಇರಲಿ ಯಾರಿಗೆ ಸಹ, ಯಾರಿಗೂ ಕೂಡ ಹೇಳ್ತೇನೆ ನಾನು. ಮಹೇಶ್ ಶೆಟ್ಟಿಯಿಂದ ಹಿಡಿದು ಆದಿಯಾಗಿ ಎಲ್ರಿಗೂ ಹೇಳ್ತೇನೆ ನಾನು, ತಪ್ಪು ಮಾಡಬೇಡಿ, ತಪ್ಪು ಮಾಡಬೇಡಿ. ಓಟಿನ ಬೇಟೆಗೋಸ್ಕರ ನಾಟಕ ಮಾಡಲಿಕ್ಕೆ ಆ ಮನೆಗೆ ಬರಬೇಡಿ ನೀವು. ಆ ಹೆಣ್ಣು ಮಗುವಿನ ಪುತ್ತಲಿನ ಕಡೆಗೆ ಬರಬೇಡಿ, ನಾಶ ಆಗಿ ಸರ್ವನಾಶ ಆಗಿ ಹೋಗ್ತೀರ. ಈ ಎಚ್ಚರಿಕೆ ಕೂಡ ಹೇಳ್ತೇನೆ ನಾನು. ನಾನು ಅದಕ್ಕೋಸ್ಕರ ಹೇಳ್ತೇನೆ, ಎಲ್ಲ ಮಾತೆಯರ ಹತ್ರ ಇಂಥ ರಾಜಕೀಯದಿಂದ, ಇಂಥ ಕೆಟ್ಟ ಹೊಲಸು ಜನಗಳಿಂದ, ಶಾಸಕಾಂಗದಿಂದ ನಮಗೆ ನ್ಯಾಯ ಕೊಡಿಸ್ಲಿಕ್ಕೆ ಕಷ್ಟ ಆಗ್ತಿದೆ ತಾಯಂದಿರೇ, ಕಷ್ಟ ಆಗ್ತಿದೆ. ನಿಮ್ಮ ಮತದಾನ ಗೌಪ್ಯವಾದ ಮತದಾನವನ್ನು ಮಾಡಿ ನಮ್ಮ ಕೈಯನ್ನು ಬಲಪಡಿಸಿ, ನಮ್ಮ ಕೈಯನ್ನು ಬಲಪಡಿಸಿ ಇಡೀ ಹೆಣ್ಣು ಕುಲಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇಡೀ ಸನಾತನ ಹಿಂದೂ ಧರ್ಮದ ರಕ್ಷಣೆಯನ್ನು ಕೂಡ ನಾವು ಮಾಡ್ತೇವೆ, ಬೊಗಳೆ ಬಿಟ್ಟಲ್ಲ. ಇಂಥ ಪವಿತ್ರವಾದ ಹಿಂದೂ ದೇವಸ್ಥಾನಗಳನ್ನು, ದೈವಸ್ಥಾನಗಳನ್ನು ರಕ್ಷಣೆಯ ಮುಖಾಂತರವೇ ಇವತ್ತು ನಮ್ಮ ಒಂದು ಅಡಿಗಲ್ಲನ್ನು ಹಾಕ್ತೇವೆ ಸನಾತನ ಹಿಂದೂ ಧರ್ಮಕ್ಕೆ. ಇದು ನಮ್ಮ ಪೀಳಿಗೆಗಳಿಗೋಸ್ಕರ, ಅದರ ಮುಂದಿನ ಪೀಳಿಗೆಗೋಸ್ಕರ. ನಮ್ಮ ಹಿರಿಯರು ಮಾಡಿದ ತಪ್ಪು ಅದನ್ನು ಪುನಃ ಮರುಕಳಿಸಬಾರ್ದು. ಅದಕ್ಕೋಸ್ಕರ ಈ ಹೋರಾಟ, ಈ ಹೋರಾಟ ಇಡೀ ಮಾನವ ಸಂಕುಲವೇ ಈ ಒಂದು ಹೋರಾಟವನ್ನು ನೋಡಬೇಕು. ಯಾವೊಬ್ಬ ಅತ್ಯಾಚಾರಿ ಕೂಡ ಇನ್ನು ಮುಂದಕ್ಕೆ ಅತ್ಯಾಚಾರ ಮಾಡುವುದಾದರೆ ಧರ್ಮಸ್ಥಳದ ಪ್ರಕರಣವನ್ನು ನೋಡಬೇಕು, ಧರ್ಮಸ್ಥಳದ ಪ್ರಕರಣವನ್ನು ನೋಡಬೇಕು. ದುಡ್ಡಿದ್ರೆ ಜಯಗಳಿಸಲಿಕ್ಕೆ ಆಗುವುದಿಲ್ಲ, ರಾಜಕೀಯದಿಂದ ಬಚ್ಚಿ ಇಟ್ಟುಕೊಳ್ಳಿಕ್ಕೆ ಆಗುವುದಿಲ್ಲ. ಇಡೀ ಸನಾತನ ಹಿಂದೂ ಧರ್ಮದ ಶಕ್ತಿ ಒಂದಾದರೆ ಅದರಿಂದ ಸಮಾಜದ ನಿರ್ಮಾಣ ಆಗ್ತದೆ, ಈ ದೇಶದ ಅಖಂಡತೆಗೆ ಸಾಕ್ಷಿ ಆಗ್ತದೆ. ಈ ನೋಟದ ಏನು ಹೋರಾಟ ನಮ್ದು ಇದೆಯಾ, ನೋಟಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಇವತ್ತು ಏನು ಸಮಾಜದಲ್ಲಿ ಸಾರ್ವಜನಿಕವಾಗಿ ಈ ಶಾಸಕಾಂಗವನ್ನು 76 ವರ್ಷಗಳಿಂದ ನಾವು ಒಪ್ಪಿದ್ದೇವೋ, ಎಲ್ಲರೂ ಕೈ ಕೊಟ್ಟ ಮೇಲೆ ನಾವು ಇವತ್ತು ನೋಟಕ್ಕೆ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ಒಂದು ತೀರ್ಮಾನ ಅದು. ನೋಟಕ್ಕೆ ಮತದಾನ ಮಾಡಿದರೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಇದರ ಮೇಲೆ ಕಣ್ಣಿಡ್ತದೆ. ಇದರಿಂದಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ನ್ಯಾಯವನ್ನು ಕೊಡಿಸಲಿಕ್ಕಾಗ್ತದೆ. ಅದಕ್ಕೋಸ್ಕರ ನೋಟದ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ನೋಟಕ್ಕೆ ಎಲ್ಲರೂ ಮತದಾನ ಮಾಡಿ ನಮ್ಮನ್ನು ನೀವು ಬಲಪಡಿಸಿದರೆ ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ಜಾತಿ ಮತ ಪಂಥ ಎಲ್ಲವನ್ನು ಮಿಗಿಲಾಗಿ ಮಾನವ ಧರ್ಮಕ್ಕೆ ಬದುಕುವಂಥ, ಸಹಜವಾಗಿ ಬದುಕುವಂಥ, ನ್ಯಾಯಬದ್ಧವಾಗಿ ಬದುಕುವಂಥ ಒಳ್ಳೆಯ ಒಂದು ನ್ಯಾಯವನ್ನು ತೆಗೆಸಿಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.